ಅದು ನಿಮ್ಮ ಆರ್ ಎಸ್ ಎಸ್ಸು ಅಂತ ಏನೋ ಶುರು. ನಾನಂದೆ, ಪ್ರಕಾಶ್ ಆ ಸಬ್ಜೆಕ್ಟ್ ಬೇಡ, ನಮ್ಮನೆ ಊಟಕ್ಕೆ ಬಂದಿದ್ದೀರಾ, ಊಟ ಮಾಡಿ ಅಷ್ಟೇ, ನನ್ನ ಹತ್ರ ಏನೂ ಮಾತಾಡಿಸ್ಬೇಡಿ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು ಅಷ್ಟೇ. ಯಶೇ ಮ್ಯಾಕ್ಸಿಮಮ್ ಹಾಕಿದ್ದಾಕ ಯಾರು ಗೊತ್ತಾ ನಿನ್ನ ಜೊತೆ ಪಾಠ ಮಾಡ್ತಾ ಇರೋದು, ಎಂಜಾಯ್ ಎಂಜಾಯ್ ಅಂತ. ಏನು
ಬಟ್ ಇರುತ್ತಲ್ಲ ಫಸ್ಟ್ ಡೇ ಆಫ್ ಶೂಟು, ಇದ್ರ ಬದ್ರ ಕುತ್ಕೋಬೇಕು.
ಒಂದು ಹೇಳ್ತೀನಿ, K G F has changed Kannada cinema.
ಹೌದಾ? ಹೆಂಗಿತ್ತು madam K G F experience?
It has changed. But Tamil ತೆಲುಗುಗೆ ಹೋದಾಗ ಕನ್ನಡ ಅಂತ ನೋಡೋರು.
ಹೌದಾ?
ಇವತ್ತು ಹಾಗಾಗಿದೆ. ರಾಕಿ ಭಾಯ್ ಅಂದರೆ ಇಡೀ ಪ್ರಪಂಚ ತಿರುಗಿ ನೋಡಿ.
K G F three ಬರುತ್ತಾ madam?
K G F three ನಾನು ಶೂಟಿಂಗ್ ಮಾಡಿದ್ದೀನಿ.
ನಮ್ಮಲ್ಲಿ ಮಾತ್ರ.
ಮತ್ತೆ ಸೆಟ್ ಹಾಕಿದ್ರು. ಆ ಸೆಟ್ ಹೆಂಗಿತ್ತು ಗೊತ್ತಾ?
ಹೌದಾ?
ಪಾ ಲೈಬ್ರರಿ ಅಂದ್ರೆ ಅದು ಅದು ಯಾವುದೋ ಮಮ್ಮಿ ಪಿಕ್ಚರಲ್ಲಿ ನೋಡಿದ ಥರ ಇತ್ತು ಸೆಟ್ಟು. ನಮ್ಮನ್ನು ಮತ್ತು ನಮ್ಮ ಪರಮಾಪ್ತ ಸ್ನೇಹಿತರನ್ನ ಮತ್ತೆ ಕರೆಸಿ, ನಾಗಾಭರಣರನ್ನ ಕರೆಸಿ, ನಮ್ಮ ಗೋವಿಂದು ಗೋವಿಂದು ಇದ್ನಾ?
ಪ್ರಕಾಶ್ ರೈ ಅವ್ರನ್ನ ಮತ್ತೆ ಕರೆಸಿ. ಹೌದಾ? ಗೋವಿಂದ್
ಗೋವಿಂದು ಇರಲಿಲ್ಲ, ನಾವು ಮೂರೇ.
ಕೆಲಸ ತೆಗೆದುಬಿಟ್ರಾ?
ಏನದು ಕಲ್ಪನೆ ಆ ಪ್ರಶಾಂತದು.
ಹೌದಾ? ಬರಲಿದೆ ಬರಲಿದೆ, ಕೆ ಜಿ ಎಫ್ ತ್ರೀ ಬರಲಿದೆ.
ನಾನು ಸ್ವಾಮಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ನನ್ನ ಹೆಸರು, ನಾನು ಕನ್ನಡದ ಕಲಾವಿದ. Vishnu sir died, I was in Chennai ಅಲ್ಲ. I boarded the flight. Appu and Ashwini and his children were on that flight and we were discussing Vishnu sir that day. ಅಪ್ಪ ಅಮ್ಮ ಅಂತಾದರೂ ಯಾರಾದರೂ ನಮ್ಮನ್ನು ಕರಿಬೇಕಲ್ಲ, ಯಾರೂ ಕರೆಯೋರೇ ಇಲ್ಲ. ಅಮ್ಮ ಅಂತ ಯಾರು ಕರೆದಿದ್ದಾರೆ? ನನ್ನ ಯಾರೂ ಕರೆದಿಲ್ಲ, ನೀವುಗಳೆಲ್ಲ ಕರಿಬೇಕಷ್ಟೆ. ಇದು ನನಗನ್ಸುತ್ತೆ ಈ ಏಜಲ್ಲಿ ಇಬ್ರಿಗೂ ಸ್ವಲ್ಪ ಹಾಂ ರವೀನಾ ಟಂಡನ್ ಮ್ಯಾಮ್ ಮ್ಯಾಮ್ ಅಂದರೆ ಖುಷಿ ಆಗಲ್ವಾ ಕೀರ್ತಿ? ಹಾಂ ಅಲ್ವಾ?
ಮಜಾ ಇದೆ, ಮಜಾ ಇದೆ. ಎಲ್
ನಾವು ಅವ್ರನ್ನ ಅಯ್ಯೋ ಹಿಂದಿ ಸ್ಟಾರು ಅಂತ ನೋಡಿದವರು.
ಹ್ಮ್
ಹಾಂ ಇನ್ಯಾರು ಹೇಳೋದು ನಾನು ಅವರೆಲ್ಲ Sanjay Dutt ma'am please come please come ಅಂದರು. ಸಂಜಯ್ ದತ್ತು ನಮ್ಮನ್ನು ಮ್ಯಾಮ್ ಅಂತವ್ರೆ, ಯುನೋ ಸೊ that.
ಅದೆಲ್ಲ ಕಾಂತಾರ ಮತ್ತು ಕೆ ಜಿ ಎಫ್ ಇಂದ ಸಾಧ್ಯ ಆಯ್ತು.
ನಮ್ಮನೆ ಬಾತ್ರೂಮ್ ಪಕ್ಕದಲ್ಲಿ ನೀವು ನಿಂತ್ಕೊಂಡ್ರೆ ನಿಮಗೆ ಬೇರೆ ಬೇರೆ ಲ್ಯಾಂಗ್ವೇಜ್ ಡೈಲಾಗ್ ಕೇಳುತ್ತೆ. ತಮಿಳು, ತೆಲುಗು, ಕನ್ನಡ. ನಿನ್ನೆ ಮಾಡಿದ ಸಿನಿಮಾದ್ದೆಲ್ಲ ಹಾಂ ಹೀಗೆ ಹೇಳ್ಬೋದಾಗಿತ್ತು ಅಂತ.
ರಿಕಾಲ್.